ನಮಸ್ಕಾರ, ನಾನು ನಿಮ್ಮ ಹೋಸ್ಟ್ ಮತ್ತು ದೋಸ್ತ್ ನವೀದ್. ನಮ್ಮಲ್ಲಿ ಹೆಚ್ಚಿನವರಿಗೆ ಟ್ರಾವೆಲ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ? ಆದರೆ ಆ ಇಷ್ಟವನ್ನೇ ಒಂದು ಬಿಸ್ನೆಸ್ ಆಗಿ, ಅದು ಕಡಿಮೆ ಬಜೆಟ್ನಲ್ಲಿ ಶುರು ಮಾಡೋದು ಹೇಗೆ? ಬನ್ನಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಟ್ರಾವೆಲ್ ಪ್ಯಾಷನನ್ನೇ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಆಗಿ ಪರಿವರ್ತಿಸಬಹುದಾದ ಐದು ಸೂಪರ್ ಐಡಿಯಾಗಳನ್ನು ನೋಡೋಣ. ಒಂದು ಟ್ರಾವೆಲ್ ಕಂಪನಿ ಶುರು ಮಾಡಬೇಕು, ಹೊಸ ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಇದನ್ನೇ ಒಂದು ವೃತ್ತಿ ಮಾಡ್ಕೋಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಆದರೆ ಈ ಕನಸಿಗೆ ದೊಡ್ಡ ಅಡ್ಡಿ ಅಂದ್ರೆ ದುಡ್ಡು. ಅಯ್ಯೋ, ಇದಕ್ಕೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಬೇಕು ಅಂತ ಅನ್ಕೊಂಡು ಸುಮ್ಮನಾರ್ಬಿಡ್ತೀವಿ. ಆದರೆ ಆ ಚಿಂತೆ ಈಗ ಹಳೇ ಕಥೆ. ಮೊದಲೆಲ್ಲ ಟ್ರಾವೆಲ್ ಬಿಸ್ನೆಸ್ಗೆ ಸುಮಾರು ಐವತ್ತು ಸಾವಿರ ಡಾಲರ್ಗೂ ಹೆಚ್ಚು ಬೇಕಾಗತ್ತೆ ಅನ್ನೋ ನಂಬಿಕೆ ಇತ್ತು. ಆದರೆ ಇವತ್ತಿನ ರಿಯಾಲಿಟಿನೇ ಬೇರೆ. ಈಗ ಕೇವಲ ಐದು ಸಾವಿರ ಡಾಲರ್ಗಿಂತ ಕಡಿಮೆ ಬಜೆಟ್ನಲ್ಲೂ ಒಂದು ಟ್ರಾವೆಲ್ ಬಿಸ್ನೆಸ್ ಶುರು ಮಾಡ್ಬೋದು. ಹೌದು, ನೀವು ಕೇಳಿದ್ದು ಸರಿನೇ. ಹಾಗಿದ್ರೆ ಈ ದೊಡ್ಡ ಬದಲಾವಣೆಗೆ ಕಾರಣ ಏನು? ಮುಖ್ಯವಾಗಿ ಮೂರು ಹೊಸ ಟ್ರೆಂಡ್ಗಳು. ಒಂದು, ಸಸ್ಟೈನಬಲ್ ಟ್ರಾವೆಲ್, ಅಂದ್ರೆ ಪರಿಸರಕ್ಕೆ ಹಾನಿ ಮಾಡದ ಪ್ರಯಾಣ. ಎರಡು, ಎಕ್ಸ್ಪೀರಿಯನ್ಷಿಯಲ್ ಟ್ರಾವೆಲ್, ಅಂದ್ರೆ ಬರೀ ಜಾಗ ನೋಡೋದಲ್ಲ, ಅಲ್ಲಿನ ಸಂಸ್ಕೃತಿಯನ್ನು ಅನುಭವಿಸೋದು. ಮತ್ತು ಮೂರನೇದು ಡಿಜಿಟಲ್ ಟ್ರಾವೆಲ್. ಈ ಮೂರು ಟ್ರೆಂಡ್ಗಳೇ ಕಡಿಮೆ ಖರ್ಚಿನಲ್ಲಿ ಬಿಸ್ನೆಸ್ ಮಾಡೋಕೆ ದಾರಿ ಮಾಡಿಕೊಟ್ಟಿರೋದು. ಸರಿ, ಹಾಗಿದ್ರೆ ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ಇಲ್ಲಿ ನಿಮ್ಮಲ್ಲಿರುವ ಸ್ಥಳೀಯ ಜ್ಞಾನ ಮತ್ತು ಡಿಜಿಟಲ್ ಸ್ಕಿಲ್ಗಳನ್ನೇ ಬಳಸಿ ದುಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇ ಐಡಿಯಾ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಟ್ರಾವೆಲ್ ಬ್ಲಾಗಿಂಗ್ ಮತ್ತು ವ್ಲಾಗಿಂಗ್. ಅಂದ್ರೆ ನೀವು ನೋಡಿದ ಜಾಗಗಳ ಬಗ್ಗೆ ಬರೆಯೋದು ಅಥವಾ ವಿಡಿಯೋ ಮಾಡೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ನೀವು ಹೋದ ಜಾಗಗಳ ಬಗ್ಗೆ ಒಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡೋದು. ಆಮೇಲೆ ಜಾಹೀರಾತು, ಸ್ಪಾನ್ಸರ್ಶಿಪ್ ಮತ್ತು ಅಫಿಲಿಯೇಟ್ ಲಿಂಕ್ಗಳ ಮೂಲಕ ಆದಾಯ ಗಳಿಸಬಹುದು. ಆಶ್ಚರ್ಯ ಅಂದ್ರೆ ಇದಕ್ಕೆ ಬೇಕಾದ ಹೂಡಿಕೆ ಕೇವಲ ಐದುನೂರರಿಂದ ಎರಡು ಸಾವಿರ ಡಾಲರ್ ಅಷ್ಟೇ. ಹಾಗಿದ್ರೆ ಇದನ್ನ ಶುರು ಮಾಡೋದು ಹೇಗೆ? ಮೊದಲು ನಿಮ್ಗಿಷ್ಟವಾದ ಒಂದು ನಿಶ್, ಅಂದ್ರೆ ನಿರ್ದಿಷ್ಟ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳಿ. ಉದಾಹರಣೆಗೆ BudgetTravel. ಆಮೇಲೆ ಒಂದು ಹತ್ತರಿಂದ ಹದಿನೈದು ಪೋಸ್ಟ್ ಅಥವಾ ವಿಡಿಯೋ ರೆಡಿ ಮಾಡಿ. ತಿಂಗಳಿಗೆ ಒಂದು ಐದು ಸಾವಿರ ವ್ಯೂಸ್ ಬರೋಕ್ ಶುರುವಾದ್ರೆ ಸಾಕು, ತಿಂಗಳಿಗೆ ಐನೂರರಿಂದ ಎರಡು ಸಾವಿರ ಡಾಲರ್ವರೆಗೂ ಸಂಪಾದನೆ ಮಾಡ್ಬೋದು. ಓಕೆ, ಬ್ಲಾಗಿಂಗ್ ಆಯ್ತು. ಈಗ ಎರಡನೇ ಐಡಿಯಾ ನೋಡೋಣ. ಇದು ಜನರಿಗೆ ಬರೀ ಜಾಗಗಳನ್ನ ತೋರಿಸೋದಲ್ಲ, ಬದಲಿಗೆ ಅಲ್ಲಿನ ಸಂಸ್ಕೃತಿಯಲ್ಲಿ ಅವರನ್ನ ಮುಳುಗಿಸೋದು. ಅಂದ್ರೆ ಫುಡ್ ವಾಕ್ ತರಹ ಸ್ಥಳೀಯ ಅಡುಗೆಗಳನ್ನು ಪರಿಚಯಿಸೋದು ಅಥವಾ ಲೋಕಲ್ ಆರ್ಟಿಸ್ಟ್ಗಳ ಜೊತೆ ವರ್ಕ್ಶಾಪ್ ಮಾಡೋದು. ಈ ತರಹದ ನಿಜವಾದ ಅನುಭವಗಳನ್ನು ಕೊಡೋದು. ಇದಕ್ಕೆ ಬೇಕಿರೋ ಹೂಡಿಕೆ ಸುಮಾರು ಸಾವಿರದಿಂದ ಮೂರು ಸಾವಿರ ಡಾಲರ್ ಅಷ್ಟೇ. ಇದನ್ನ ಶುರು ಮಾಡಕ್ಕೆ ಫಸ್ಟ್ ಸ್ಟೆಪ್ ಲೋಕಲ್ ಜನರ ಜೊತೆ ಕೈಜೋಡಿಸೋದು. ಆಮೇಲೆ ನಿಮ್ಮ ಟೂರ್ನ ಟ್ರಿಪ್ ಅಡ್ವೈಸರ್ ತರಹದ ಪ್ಲಾಟ್ಫಾರ್ಮ್ಗಳಲ್ಲಿ ಲಿಸ್ಟ್ ಮಾಡಿ. ಶುರುನಲ್ಲಿ ಕೆಲವು ಫ್ರೀ ಅಥವಾ ಕಡಿಮೆ ಬೆಲೆಯ ಟೂರ್ ಮಾಡಿ ಒಳ್ಳೆ ರಿವ್ಯೂಸ್ ತಗೊಳ್ಳಿ. ಆಮೇಲೆ ನೋಡಿ, ತಿಂಗಳಿಗೆ ಸಾವಿರದಿಂದ ಐದು ಸಾವಿರ ಡಾಲರ್ವರೆಗೂ ಸಂಪಾದಿಸಬಹುದು.
ಓಕೆ, ಈಗ ನಾವು ನಿರ್ದಿಷ್ಟ ಆಸಕ್ತಿಗಳ ಕಡೆಗೆ ಹೋಗೋಣ. ಈ ಎರಡನೇ ವಿಭಾಗದಲ್ಲಿ ಸದ್ಯಕ್ಕೆ ತುಂಬಾನೇ ಬೇಡಿಕೆಯಲ್ಲಿರುವ ನಿಶ್ ಮತ್ತು ವೆಲ್ನೆಸ್ ಮಾರ್ಕೆಟ್ಗೆ ಸಂಬಂಧಿಸಿದ ಐಡಿಯಾಗಳನ್ನು ನೋಡೋಣ. ಮೂರನೇ ಐಡಿಯಾ ವೆಲ್ನೆಸ್ ಟ್ರಾವೆಲ್ ಏಜೆನ್ಸಿ. ಅಂದರೆ ಯೋಗ, ಧ್ಯಾನ, ಡಿಜಿಟಲ್ ಡಿಟಾಕ್ಸ್ ಈ ತರಹದ ಆರೋಗ್ಯ ಕೇಂದ್ರಿತ ಟ್ರಿಪ್ಗಳನ್ನು ಆರ್ಗನೈಸ್ ಮಾಡೋದು. ಇದರಲ್ಲಿರೋ ಒಂದು ಸೂಪರ್ ವಿಷಯ ಅಂದ್ರೆ ಇದಕ್ಕಾಗಿ ನೀವು ಯಾವುದೇ ಜಾಗವನ್ನ ಹೊಂದಬೇಕಾಗಿಲ್ಲ. ನೀವೇ ಒಂದು ರೆಸಾರ್ಟ್ ಕಟ್ಟಬೇಕಾಗಿಲ್ಲ. ಬದಲಿಗೆ ಈಗಾಗಲೇ ಇರೋ ವೆಲ್ನೆಸ್ ಸೆಂಟರ್ಗಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಜನರಿಗೆ ಒಳ್ಳೆ ಪ್ಯಾಕೇಜ್ ಕೊಡಬಹುದು. ಇದಕ್ಕೆ ಬೇಕಾದ ಹೂಡಿಕೆ ಸುಮಾರು ಸಾವಿರದಿಂದ ನಾಲ್ಕು ಸಾವಿರ ಡಾಲರ್ಗಳು. ಇದನ್ನ ಸಕ್ಸಸ್ ಮಾಡೋಕೆ ಒಳ್ಳೆ ಪಾರ್ಟ್ನರ್ಗಳನ್ನ ಹುಡುಕಿ, ಒಂದು ಸಿಂಪಲ್ ವೆಬ್ಸೈಟ್ ಮಾಡಿ, ಆಮೇಲೆ ಆರೋಗ್ಯದ ಬಗ್ಗೆ ಕಾಳಜಿ ಇರೋ ಜನರಿಗೆ ಮಾರ್ಕೆಟಿಂಗ್ ಮಾಡಿ, ಕಸ್ಟಮರ್ಗಳಿಂದ ಒಳ್ಳೆ ಟೆಸ್ಟಿಮೋನಿಯಲ್ ಸಿಕ್ಕರೆ ಸಾಕು. ಇದರ ಆದಾಯದ ಪೊಟೆನ್ಷಿಯಲ್ ಮಾತ್ರ ಸಕ್ಕದಾಡಿದೆ. ತಿಂಗಳಿಗೆ ಎರಡು ಸಾವಿರದಿಂದ ಹತ್ತು ಸಾವಿರ ಡಾಲರ್ವರೆಗೂ ಗಳಿಸಬಹುದು. ನಮ್ಮ ನಾಲ್ಕನೇ ಐಡಿಯಾ ತುಂಬಾನೇ ಯುನೀಕ್ ಮತ್ತು ಟ್ರೆಂಡಿಂಗ್ ಆಗಿದೆ. ಅದು ನಾಕ್ಟ್ಯೂರಿಸಂ, ಅಂದ್ರೆ ರಾತ್ರಿ ಪ್ರವಾಸೋದ್ಯಮ. ಅದರಲ್ಲೂ ಸ್ಪೆಷಲ್ ಆಗಿ ನಕ್ಷತ್ರಗಳನ್ನ ನೋಡೋ ಟೂರ್ಸ್. ಸಿಟಿಯ ಲೈಟ್ಸ್ನಿಂದ ದೂರ ಶಾಂತವಾದ ಜಾಗಕ್ಕೆ ಜನರನ್ನ ಕರ್ಕೊಂಡೋಗಿ ರಾತ್ರಿ ಆಕಾಶದ ಅದ್ಭುತಗಳನ್ನ ತೋರಿಸೋದು. ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಯಾಕೆ ಪರ್ಫೆಕ್ಟ್ ಟೈಮ್ ಅಂದ್ರೆ ಆ ವರ್ಷ ಸೌರ ಚಟುವಟಿಕೆಗಳು ಗರಿಷ್ಠ ಮಟ್ಟದಲ್ಲಿರುತ್ತೆ. ಇದಕ್ಕೆ ಹೂಡಿಕೆ ಸುಮಾರು ಸಾವಿರದ ಐನೂರರಿಂದ ನಾಲ್ಕು ಸಾವಿರ ಡಾಲರ್ಸ್. ಇದನ್ನು ಶುರು ಮಾಡೋಕೆ ಮೊದಲು ಕರೆಕ್ಟಾದ ಜಾಗವನ್ನು ಹುಡುಕಿ ಪರ್ಮಿಷನ್ ತಗೋಬೇಕು. ಒಬ್ಬರಿಗೆ ಎಪ್ಪತ್ತೈದರಿಂದ ನೂರ ಐವತ್ತು ಡಾಲರ್ ಚಾರ್ಜ್ ಮಾಡ್ಬೋದು. ಆಸ್ಟ್ರಾನಮಿ ಗ್ರೂಪ್ಗಳಲ್ಲಿ ಪ್ರಚಾರ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಗ್ರಹಣಗಳಂತಹ ವಿಶೇಷ ದಿನಗಳಲ್ಲಿ ಟೂರ್ ಇಟ್ರೆ ಬುಕಿಂಗ್ಸ್ ಸುಲಭವಾಗಿ ಆಗುತ್ತೆ. ತಿಂಗಳಿಗೆ ಸಾವಿರದ ಐನೂರಿಂದ ಏಳು ಸಾವಿರ ಡಾಲರ್ವರೆಗೆ ಗಳಿಸಬಹುದು. ಸರಿ, ನಮ್ಮ ಕೊನೆಯ ವಿಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಜನರ ನಡುವಿನ ಕನೆಕ್ಷನ್ಗೆ ಹೆಚ್ಚು ಒತ್ತು ಕೊಡೋಣ. ಇವತ್ತಿನ ಯುವ ಪೀಳಿಗೆಯಲ್ಲಿ ಸೋಲೋ ಟ್ರಾವೆಲರ್ಸ್ ತುಂಬಾ ಜಾಸ್ತಿ. ಅವರನ್ನೇ ಗಮನದಲ್ಲಿಟ್ಕೊಂಡು ಒಂದು ಬಿಸ್ನೆಸ್ ಐಡಿಯಾ ಇದೆ. ಮತ್ತು ನಮ್ಮ ಕೊನೆಯ ಐಡಿಯಾ ಐದನೇದು, ಫ್ರೆಂಡ್ ಟ್ರಿಪ್ಸ್. ಅಂದ್ರೆ ಒಬ್ಬೊಬ್ಬರೇ ಟ್ರಾವೆಲ್ ಮಾಡೋ ಜನರನ್ನ ಒಟ್ಟಿಗೆ ಸೇರಿಸಿ ಅವರಿಗೆ ಹೊಸ ಫ್ರೆಂಡ್ಸ್ ಮಾಡಿಕೊಡೋಕೆ ಒಂದು ಅವಕಾಶ ಮಾಡಿಕೊಡೋದು. ಇಲ್ಲಿ ಮುಖ್ಯ ಗುರಿ ಟೂರಿಸಂ ಮಾತ್ರ ಅಲ್ಲ, ಹೊಸ ಫ್ರೆಂಡ್ಶಿಪ್ಗಳನ್ನು ಕಟ್ಟೋದು. ವಿಶೇಷವಾಗಿ ಜೆನ್ಜಿ ಅಂದ್ರೆ ಇವತ್ತಿನ ಯುವಕರನ್ನೇ ಟಾರ್ಗೆಟ್ ಮಾಡ್ಬೋದು. ಮತ್ತು ಕೇಳಿ, ಇದರ ಆರಂಭಿಕ ವೆಚ್ಚ ಕೇವಲ ಎಂಟು ನೂರರಿಂದ ಮೂರು ಸಾವಿರ ಡಾಲರ್ ಮಾತ್ರ. ಇದನ್ನು ಶುರು ಮಾಡೋಕೆ ವೀಕೆಂಡ್ ಅಡ್ವೆಂಚರ್ಸ್ ತರದ ಸಿಂಪಲ್ ಥೀಮ್ಗಳನ್ನು ಆರಿಸ್ಕೊಳ್ಳಿ. ಟಿಕ್ಟಾಕ್, ರೆಡ್ಡಿಟ್ನಂತಹ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡಿ. ಇಲ್ಲಿ ಮೌತ್ ಪಬ್ಲಿಸಿಟಿನೇ ದೊಡ್ಡ ಅಸ್ತ್ರ. ಭಾಗವಹಿಸಿದವರೇ ನಿಮ್ಮ ಬಿಸ್ನೆಸ್ಗೆ ಪ್ರಚಾರ ಮಾಡ್ತಾರೆ. ಹೀಗೆ ತಿಂಗಳಿಗೆ ಎರಡು ಸಾವಿರದಿಂದ ಎಂಟು ಸಾವಿರ ಡಾಲರ್ವರೆಗೂ ಸಂಪಾದಿಸಬಹುದು. ಹಾಗಾದ್ರೆ ಈ ಐದು ಐಡಿಯಾಗಳಲ್ಲಿ ಯಾವುದು ಸರಿ ಅಂತ ಅನ್ಸಿದ್ರೂ ಕೆಲವು ವಿಷಯಗಳನ್ನ ನೆನ್ಪಿಡ್ಬೇಕು. ನಿಮ್ಗೇನಿಷ್ಟವೋ ಆ ವಿಷಯದ ಮೇಲೆ ಫೋಕಸ್ ಮಾಡಿ. ಕ್ಯಾನ್ವಾ, ಗೂಗಲ್ ವರ್ಕ್ಸ್ಪೇಸ್ ತರಹದ ಫ್ರೀ ಟೂಲ್ಸ್ ಬಳಸಿ. ಸ್ಥಳೀಯ ನಿಯಮಗಳನ್ನ ಮತ್ತು ಲೈಸೆನ್ಸ್ ಬಗ್ಗೆ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಮುಖ್ಯವಾಗಿ ಸಣ್ಣದಾಗಿ ಶುರು ಮಾಡಿ, ಆಮೇಲೆ ಆನ್ಲೈನ್ ಮೂಲಕ ಬೆಳೀರಿ.
ನೋಡಿ, ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಈ ಎಲ್ಲ ಬಿಸ್ನೆಸ್ಗಳನ್ನು ನಿಮ್ಮ ಈಗಿನ ಕೆಲಸದ ಜೊತೆ ಪಾರ್ಟ್ ಟೈಮ್ ಆಗಿ ಶುರು ಮಾಡಿ ಆನ್ಲೈನ್ ಮೂಲಕ ದೊಡ್ಡದಾಗಿ ಬೆಳೆಸಬಹುದು. ಇದುವೇ ಇವತ್ತಿನ ಡಿಜಿಟಲ್ ಯುಗದ ಪವರ್. ಹಾಗಿದ್ರೆ ನಿಮ್ಮ ಸರದಿ. ಈ ಐದು ಐಡಿಯಾಗಳಲ್ಲಿ ನಿಮ್ಮ ಪ್ಯಾಷನ್ ಮತ್ತು ಸ್ಕಿಲ್ಸ್ಗೆ ಯಾವುದು ಮ್ಯಾಚ್ ಆಗುತ್ತೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಯಾವ ಟ್ರಾವೆಲ್ ಕನಸನ್ನ ಒಂದು ರಿಯಲ್ ಬಿಸ್ನೆಸ್ ಆಗಿ ಬದಲಾಯಿಸ್ತೀರಾ? ಯೋಚನೆ ಮಾಡಿ. ಆ ಮೊದಲ ಹೆಜ್ಜೆ ಇಡೋದು ತುಂಬಾನೇ ಮುಖ್ಯ.